ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕೈತೋಟ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಕೈತೋಟ ಅಂದರೆ ಸುಂದರವಾದ ಹೂತೋಟ. ಪ್ರತಿಯೊಂದು ಮನೆಗೂ ಒಂದು ಸುಂದರವಾದ ಕೈತೋಟ ಇರುತ್ತದೆ. ಈ ಕೈತೋಟ ಮನೆಗೆ ಶೋಭೆಯನ್ನು ತರುತ್ತದೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ತಂಪಾಗಿ ಸುಂದರವಾಗಿ ಇಡುತ್ತದೆ. ವಿವರಣೆ: ದೊಡ್ಡ ದೊಡ್ಡ ನಗರಗಳಲ್ಲಿ ಮನೆಗಳು ಸಣ್ಣದಾಗಿರುವುದರಿಂದ ಹೂತೋಟಕ್ಕೆ ಬೇಕಾದ ಸಾಕಷ್ಟು ಜಾಗ ಅವರಲ್ಲಿ ಇರುವುದಿಲ್ಲ. ಆದರೂ ಇದ್ದ ಸ್ಥಳದಲ್ಲಿ ಒಂದು ಸುಂದರವಾದ ಹೂತೋಟ ನಿರ್ಮಿಸುತ್ತಾರೆ. ಉದ್ಯಾನವನ್ನು ಪ್ರೀತಿಸುವವರಿಗೆ ಸಣ್ಣ ಸ್ಥಳಾವಕಾಶ ಕೂಡ ಮಹತ್ತರ ಬದಲಾವಣೆಗೆ ದಾರಿ ಮಾಡಿಕೊಡುತ್ತದೆ. ಉದಾಹರಣೆಗೆ, ಮನೆಯ ಕಿಟಕಿಯಲ್ಲೂ ಸಣ್ಣದಾದ ಹೂತೋಟವನ್ನು ನಿರ್ಮಿಸಿ ಆನಂದ ಪಡುತ್ತಾರೆ. ಮನೆಯಲ್ಲಿ ಹೂತೋಟ ಇದ್ದರೆ ಬಣ್ಣ ಬಣ್ಣದ ಚಿಟ್ಟೆಗಳು ಬರುತ್ತವೆ. ನನ್ನ ಮನೆ ತುಂಬ ಸುಂದರವಾಗಿ ಕಾಣುತ್ತವೆ. ಉಪಸಂಹಾರ: ಒಂದು ಮನೆಯು ಸುಂದರವಾಗಿ ಕಾಣಬೇಕು ಅಂದರೆ ಆ ಮನೆಯಲ್ಲಿ ಒಂದು ಸುಂದರವಾದ ಕೈತೋಟ ಇರಲೇಬೇಕು. ಅದರಲ್ಲಿ ಬಣ್ಣ ಬಣ್ಣದ ಹೂಗಳು ತುಂಬಿರಲೇಬೇಕು. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.